ಇವತ್ತು ದಿವಸ ಪತ್ರಗೋಷ್ಠಿ ಮಾಡಿದ್ದೀರಾ, ಎಲ್ಲ ಪತ್ರಕರ್ತರು ಬಂದಿದ್ದೀರಾ, ಎಲ್ಲ media, thank you very much. ನಾನು ಪ್ರಿಪೇರ್ ಆಗಿಲ್ಲ ಆ್ಯಕ್ಚುಲಿ ಏನು ಹೇಳಬೇಕು ಅಂತ. ನೀವು ಕರ್ನಾಟಕ ಜರ್ನಲಿಸ್ಟ್ ಯೂನಿಯನ್ ಅವರು ಒಂದು ಹೆಮ್ಮೆಯ ಪ್ರೋಗ್ರಾಮ್ ಮಾಡ್ತಿದ್ದಾರೆ, ಅದಕ್ಕೆ ನಾನು ಸಪೋರ್ಟ್ ಮಾಡ್ತಿದ್ದೀನಿ. ಇದರ ಟೋಟಲ್ ಪ್ರೋಗ್ರಾಮ್ ನೀವೇ ಪ್ಲ್ಯಾನ್ ಮಾಡಿರೋದು. ಅದು future museum of the future ಅನ್ನೋ ಜಾಗ, it's a very very high end place. ಆದರೆ ದುಬೈನಲ್ಲೇ ಒಂದು ಅತ್ಯುತ್ತಮವಾದ ಜಾಗ, ಅದನ್ನು ನೀವು ಸೆಲೆಕ್ಟ್ ಮಾಡಿರೋದೇ ನನಗೆ ಒಂಥರ ಖುಷಿ ಆಯಿತು. I don't think any other industry has come there. ಅಂದರೆ ಜರ್ನಲಿಸ್ಟ್ ಇಂಡಸ್ಟ್ರಿ ನಮ್ಮ ಭಾರತದಿಂದ ಯಾರೂ ಅಲ್ಲಿ ಬಂದಂಗಿಲ್ಲ ನನಗೆ. ಅದೊಂದು ಸ್ಪೆಷಲ್ ಲೊಕೇಶನ್ ಅಲ್ಲೇ ಮಾಡ್ತಿದ್ದೀರಾ. ಅದನ್ನ ನೀವೆಲ್ಲ ಸೇರಿ ಬಂದಿದ್ರಿ ನನ್ನ ಮೀಟ್ ಮಾಡಕ್ಕೆ. ನೀವೆಲ್ಲ ಒಂದು ಈ ಯೂನಿಯನ್ ಇದೆಯಲ್ಲ, ಅದು ನೋಡಿದ್ರೆ ನಮ್ಗೊಂಥರ ಖುಷಿ ಆಗುತ್ತೆ. ಎಲ್ಲ ಪತ್ರಕರ್ತರು ಸೇರಿ ಒಂದು ಯೂನಿಯನ್ ಮಾಡ್ಕೊಂಡಿದ್ದೀರಾ. ಅದರಲ್ಲಿ ಈ ತರ ಒಂದು programme, plus it is in Dubai, ಅದು ಎಕ್ಸ್ಪೆನ್ಸಿವ್ ಪ್ಲೇಸ್, ಅಲ್ಲಿ ಟ್ರಾವೆಲ್ಲು ಸ್ಟೇ ಎಲ್ಲ ಪ್ಲಾನ್ ಮಾಡ್ಕೊಂಡು ಬರ್ತಿದ್ದೀರಾ. I am sure that it is not only going to be an award function, it is also an team building meeting ಆಗುತ್ತೆ ನಿಮಗೆಲ್ಲ, ಅದು ನಿಮ್ಮ ಅಸೋಸಿಯೇಷನ್ ಮೆಂಬರ್ಸ್ಗೂ. And Dubai is the right time ಈಗ, the weather is also beautiful. ಬೆಂಗಳೂರಿಗಿಂತ climate cold ಆಗಿದೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಇದೊಂದು ಒಳ್ಳೆಯ ಪ್ರೋಗ್ರಾಮು. ನೀವು ವಿವಿಧ ಕ್ಷೇತ್ರದಲ್ಲಿ ಯಾರು ಅಚೀವ್ಮೆಂಟ್ ಮಾಡಿದ್ದಾರೆ ಅವರಿಗೆ ನೀವು ಅವಾರ್ಡ್ಸ್ ಕೊಡ್ತಿದ್ದೀರಾ. ಜರ್ನಲಿಸ್ಟ್ ಮಾಡಿದಾಗ ನಿಮಗೆ ಅದು ಡೀಟೇಲ್ ಆಗಿ ಗೊತ್ತಿರುತ್ತೆ, ಯಾರು ಮಾಡ್ತಾರೆ ಯಾರು ಮಾಡಲ್ಲ ಅಂತ. ಬೇರೆ ಬೇರೆ ಅವರು ಅವಾರ್ಡ್ ಸೆರೆಮನೀಸ್ ಮಾಡ್ತಾರೆ, ಬಟ್ ಅವ್ರಿಗಿಷ್ಟು ಡೀಟೇಲ್ ಇರಲ್ಲ. ನಿಮ್ದು ಅಸೋಸಿಯೇಷನ್ ಅಂದಾಗ ನೀವು ಕುಲಂಕುಷವಾಗಿ ನೀವು ನೋಡಿರ್ತೀರಾ, ನಿಮ್ಗೆ ಗೊತ್ತಿರುತ್ತೆ ಯಾರು ಅವಾರ್ಡಿಗೆ ಅರ್ಹತೆ ಇರುತ್ತೆ, ಅವ್ರಿಗೆ ನೀವು ಕೊಡ್ತೀರಾ. ಸೊ ಇದೆಲ್ಲ ನೋಡಿ ನನಗೂ ಖುಷಿ ಆಗುತ್ತೆ. ನಾನು ನಿಮ್ಮ ಜೊತೆಗೆ ಇರ್ತೀನಿ, ನಾನು ಬರ್ತೀನಿ. ಸೊ ನಾನು ನಿಮ್ಮ ಹಿಂದೆ ಇರ್ತೀನಿ. ಸೊ ನೀವೆಲ್ಲ ಮುಂದೆ ಇದು ಮಾಡಬೇಕು. So thank you very much for inviting me, and I will definitely I love to be part of this event and part of this entire program. And I wish Karnataka Journalist Union, the members, the president, chairman, secretary, everybody all the best, and let this continue many, many more years to come.
ನಮಸ್ಕಾರ, ಗುಡ್ ಈವ್ನಿಂಗ್ ಒನ್ಸ್ ಅಗೇನ್. ಇಲ್ಲಿ ಬಂದಿರೋ ಪ್ರತಿಯೊಬ್ಬ ಮೀಡಿಯಾ ಫ್ರೆಂಡ್ಸ್ಗೂ ಮತ್ತು ಎಸ್ಪೆಷಲಿ ಚೀಫ್ ಗೆಸ್ಟ್ ಎಲ್ರಿಗೂ thanks ಹೇಳ್ತಾ, ಈ ಪ್ರೋಗ್ರಾಮ್ಗೂ ನನಗೆ ಹೇಗೆ ಅಸೋಸಿಯೇಷನ್ ಅಂದರೆ, ಸಂತು ಮತ್ತು ನಾನು ಒಂದು ಫ್ಯೂ ಇಯರ್ಸಿಂದ ನಾವು ಫ್ರೆಂಡ್ಸ್. ನಾನು ಈ ಒಂದು ಒಬ್ಬ ಆ್ಯಕ್ಟರ್, ಪ್ರೊಡ್ಯೂಸರ್, ಡೈರೆಕ್ಟರ್ ಆಗಿದ್ರು ಕೂಡ ನಂದು ಇನ್ನೊಂದು ಪ್ರೊಫೆಷನ್ ಇದೆ. ಏನಂದರೆ ನನ್ನ ಒಂದು AI company ಇದೆ. ನಾನು ಸಿಂಗಾಪುರ್ ಮತ್ತು ದುಬೈ ರನ್ ಮಾಡ್ತೀನಿ ಅನ್ನೋ ವಿಷಯ ಸರ್ ಚೆನ್ನಾಗಿ ಗೊತ್ತಿತ್ತು. ಸೊ ಹೀಗೆ ನಾವು ಭೇಟಿ ಆದಾಗ ಹೇಳಿದ್ರು, ಸರ್ ಈ ಥರ ಒಂದು ಈವೆಂಟ್ ಮಾಡ್ತಾ ಇದ್ದೀವಿ, ಒಂದು ಸಪೋರ್ಟ್ ಬೇಕು ಅಂತ. ನಾನು ತುಂಬ ಖುಷಿ ಪಟ್ಟೆ.
ಹಾಗೂ ಲಾಸ್ಟ್ 4 ವೀಕ್ಸ್ ನಾನು ಅವ್ರ ಜೊತೆ ಕಂಟಿನ್ಯೂಸ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಅವ್ರು ಆಲ್ಮೋಸ್ಟ್ ನನ್ನ ಪ್ರಕಾರ ಒಂದು ನಾಲ್ಕೈದು ಸಲ ದುಬೈಗೆ ಬಂದರು. ಈ ಈವೆಂಟ್ಗೆ ನಾನು ತುಂಬ ಹೇಗೆ ಡಿಫ್ರೆಂಟ್ ಈವೆಂಟ್ ಅಂತ ಹೇಳಬೇಕು ಅಂದರೆ, ನೋಡಿ, ದುಬೈಲಿ ಆ್ಯಕ್ಚುಲಿ ಸುಮಾರು ಈವೆಂಟ್ಸ್ ನಡೀತಾ ಇದೆ. ಈವನ್ ಲಾಸ್ಟ್ ವೀಕ್ ಕೂಡ ಒಂದು ಈವೆಂಟ್ ನಡೆದಿತ್ತು. ಈ ಈವೆಂಟ್ ಹೇಗೆ ಡಿಫ್ರೆಂಟ್ then other events ಅಂದರೆ, ಸರ್ ಒಂದು ತುಂಬ ಇಂಪಾರ್ಟೆಂಟ್ ಪಾಯಿಂಟ್ ಹೇಳಿದ್ರು, ಟೀಮ್ ವರ್ಕ್ ಅಂತ, ಅಂದರೆ ಕೊಲಾಬ್ರೇಷನ್. ನೋಡಿ, ನಾವು ಲಾಸ್ಟ್ ವೀಕ್ ಒಂದು ಈವೆಂಟ್ ನಡೀತು, ಮೋಸ್ಟ್ಲಿ ಯಾರಿಗೂ ಗೊತ್ತಿಲ್ಲ. ಬಟ್ ನೋಡಿ, ಈ ಈವೆಂಟ್ಗೆ ನಾವು ದುಬೈ ಮೀಡಿಯಾನ ಇನ್ವೈಟ್ ಮಾಡಿದ್ದೀವಿ. Number one, that makes a difference. Already location ಬಗ್ಗೆ ತುಂಬ ಜನ ಹೇಳ್ಬಿಟ್ಟಿದ್ದಾರೆ. ಈ ಲೊಕೇಶನ್ ಹೇಗೆ ಡಿಫ್ರೆಂಟ್, ಅದು ಹೇಗೆ ಹೈಲೈಟ್ ಆಗುತ್ತೆ ಅಂದರೆ, ನಾನಲ್ಲಿ ಸುಮಾರು AI events attend ಮಾಡಿದ್ದೀನಿ. ಅಂದರೆ ಗ್ಲೋಬಲ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಟೆಕ್ನಾಲಜಿ ಈವೆಂಟ್ಸ್ ಮಾತ್ರನೇ ಮ್ಯೂಸಿಯಂ ಆಫ್ the ಫ್ಯೂಚರಲ್ಲಿ ಒಂದು ಜಾಗ ಸಿಗುತ್ತೆ. ಅದು ಹೇಗೆ ಇವ್ರು ಕ್ರ್ಯಾಕ್ ಮಾಡಿದ್ರು ಅಂತ ನನಗೂ ಗೊತ್ತಿಲ್ಲ. ಸೊ ಅದು ಒಂದು 100% ಒಬ್ಬ ಕನ್ನಡಿಗನಾಗಿ ಗರ್ವ ಪಡುವಂಥ ಒಂದು ವಿಷಯ. ಯಾಕಂದ್ರೆ ಒಂದು ಕಲ್ಚರಲ್ ಈವೆಂಟ್, ಕನ್ನಡದ ಫಸ್ಟ್ ಕಲ್ಚರಲ್ ಈವೆಂಟ್ ನಡೀತಾ ಇದೆ ಅಂತಂದ್ರೆ, ಅದರಿಂದ ಟೆಕ್ನಾಲಜಿ ಈವೆಂಟ್, I think ಇದು ಒಂದು ಖಂಡಿತವಾಗ್ಲೂ ನಾವೆಲ್ಲರೂ ಖುಷಿ ಪಡಬೇಕು. ಇದಕ್ಕೆ ತುಂಬ thanks ಹೇಳ್ತೀನಿ. ಇವ್ರ ಜೊತೆ ಶ್ರೇಯಸ್ ಮೀಡಿಯಾ ಶ್ರೀನಿವಾಸ್ ಸರ್, ನನ್ಗೆ ಆ್ಯಕ್ಚುಲಿ ಅವರು ಸುಮಾರು ದಿನ ಪಾಪ ನಿದ್ದೆನೂ ಮಾಡಿರಲ್ಲ, ಅಷ್ಟು ಕಷ್ಟಪಟ್ಟು ಓಡಾಡ್ತಾ ಇದ್ರು. ಇನ್ನು ಎರಡು ಇಂಪಾರ್ಟೆಂಟ್ ವಿಷಯ ಏನು ಅಂದ್ರೆ, ನಾವು ಡಿಸ್ಕಸ್ ಮಾಡ್ದಂಗೆ ಒಂದು ಲೋಕಲ್ ಟ್ಯಾಲೆಂಟು, ಇನ್ನೊಂದು ದುಬೈಲಿ ಇರುವಂಥ ಒಂದು ಲೀಡರ್ಶಿಪ್ ಟೀಮ್. ನಾನು ಹೆಸರು ಹೇಳಲ್ಲ, but I can confidently tell you, ತುಂಬ ಟಾಪ್ ಲೀಡರ್ಸ್ನ ಮೀಟ್ ಮಾಡಿದೀವಿ ನಾವು. ಟಾಪ್ ರಿಯಲ್ ಎಸ್ಟೇಟ್ ಅವ್ರು ಇರ್ಬೋದು, ಆಯಿಲ್ ಆ್ಯಂಡ್ ಗ್ಯಾಸ್ ಇರ್ಬೋದು, ಅಲ್ಲಿರೋ ಫೈನಾನ್ಷಿಯಲ್ ಸೆಕ್ಟರ್ ಇರ್ಬೋದು, ಗೌರ್ಮೆಂಟ್ ಸೆಕ್ಟರ್ ಇರ್ಬೋದು. ನಾನು ಅಲ್ಲೇ ಇರೋದ್ರಿಂದ ನಾನು ತುಂಬ close to some of the prestigious family, royal family. ಎಲ್ಲರಿಗೂ ನಾವು ಇನ್ವೈಟ್ ಮಾಡಿದ್ವಿ. ಅದು ನಂಗೆ ತುಂಬ ಖುಷಿ ಆಯಿತು. ಏನು ಅಂದರೆ, ನಾವು ಜಸ್ಟ್ ಒಂದು ಕನ್ನಡ ಇಲ್ಲಿಂದ ಕರ್ಕೊಂಡೋಗಿ ಒಂದು ಈವೆಂಟ್ ಮಾಡೋದು ಅಷ್ಟೇ ಅಲ್ದಿರ, ಕೊಲಾಬ್ರೇಷನ್. ಸರ್, ನೀವೊಂದು ರೈಟ್ ವರ್ಡ್, ಟೀಮ್, ಏನಂದ್ರೆ team building, team building, correct.
Team building,
Team work ಅಲ್ಲ, team building.
Team building.
That's a very very good word, collaboration, team building ಅಲ್ವಾ? ಮೂರನೇ ಪಾಯಿಂಟ್ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಏನು ಅಂದ್ರೆ, Dubai and Abu Dhabi is a place for lot of Hollywood films, for lot of Malayalam films, lot of Tamil films, lot of Hindi films. ನಾವು ಜಾಸ್ತಿ ಆ್ಯಕ್ಚುಲಿ ಮಾಡಿಲ್ಲ. ಸೊ ಅದರಿಂದ ನಾನು, ಸಂತು ಮತ್ತು ಶ್ರೀನಿವಾಸ ನಾವೆಲ್ಲ ಅಬುಧಾಬಿ ವಿಸಿಟ್ ಮಾಡಿದ್ದೀವಿ. ಒಂದಷ್ಟು ಜನನ ಇನ್ವೈಟ್ ಮಾಡಿದ್ದೀವಿ. ಏನಂದ್ರೆ, we want to collaborate more. ಅಂದ್ರೆ ನಮ್ಮ ಕನ್ನಡ ಸಿನಿಮಾಗೆ ಒಂದು ರೆಕಗ್ನಿಷನ್ ಸಿಗ್ಬೇಕಲ್ಲಿ, ಇನ್ ಟರ್ಮ್ಸ್ ಆಫ್ ಸಬ್ಸಿಡಿ ಇರ್ಬೋದು, ಇನ್ ಟರ್ಮ್ಸ್ ಆಫ್ ರೆಕಗ್ನಿಷನ್ ಇರ್ಬೋದು, ಇನ್ ಟರ್ಮ್ಸ್ ಆಫ್ ಅಪ್ರಿಸಿಯೇಷನ್ ಇರ್ಬೋದು, ಸಪೋರ್ಟ್ ಇರ್ಬೋದು ಅಲ್ವಾ? ಸೊ ಈ ಈವೆಂಟ್ ಇಷ್ಟು ವಿಷಯನ ನರ್ಚರ್ ಮಾಡುತ್ತೆ. ಅದು ನಂಗೆ ತುಂಬಾನೇ ಖುಷಿ. It's a cultural collaboration, it's an recognition of ಏನಂತಾರೆ ಟ್ಯಾಲೆಂಟ್, ಆ್ಯಂಡ್ then ಅಲ್ಲಿರೋ ಲೋಕಲ್ ಗೌರ್ಮೆಂಟ್ ಏಜೆನ್ಸಿ ಅಲ್ವಾ? ಖಂಡಿತವಾಗಿ ಈವೆಂಟ್ ಆದಮೇಲೆ ಕನ್ನಡ ಸಿನಿಮಾನ ರೆಡ್ ಕಾರ್ಪೆಟ್ ಆಗಿ.